Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗೌರಿಶಂಕರ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರುದ್ರ ಸುನಂದನ ಇಟ್ಕೊಂಡು ಜೋರಾಗಿ ಹೊಡಿತಾ ಇರ್ತಾನೆ. ತಪ್ಪಿಸ್ಕೊಳ್ಳೋಕೆ ಅಂತ ಹೋಗಿದ್ದೆ, ಹಿಂದೆಯಿಂದ ಸುನಂದನ್ ತಲೆಗೆ ರಾಡಿಂದ ಹೊಡೆದ್ ಬಿಡ್ತಾನೆ. ಸುನಂದ ತಲೆಗೆ ಜೋರಾಗಿ ಏಟ್ ಬಿದ್ದು ಕೆಳಗಡೆ ಬಿದ್ದು ಪ್ರಾಣ ಬಿಡೋ ಸ್ಟೇಜಿಗೆ ಬಂದ್ಬಿಡ್ತಾಳೆ. ನರಳಿ ನರಳಿ ಪ್ರಜ್ಞೆ ತಪ್ಪಿದ್ ನೋಡಿ ರುದ್ರಂಗೆ ತುಂಬಾನೇ ಖುಷಿ ಆಗುತ್ತೆ. ನೆಕ್ಸ್ಟ್ ಸೀನಲ್ಲಿ ಶಂಕರನ ಸಿಟಿಗೆ ಕಳ್ಸಕ್ಕೆ ಅಂತ ಪ್ಲಾನ್ ಮಾಡ್ತಾ ಇರ್ತಾರೆ. ಆದ್ರೆ ಶಂಕರ, ನೀವು ಬಂದ್ರೆ ಮಾತ್ರ ನಾನು ಹೋಗ್ತೀನಿ, ಯಾಕಪ್ಪ ಹಂಗ್ ನೋಡ್ತಾ ಇದೀರಾ, ಅಲ್ಲಿ ಯಾರು ಎತ್ತ ಅಂತ ನಂಗೆಂಗ್ ಗೊತ್ತಾದದ್ದು, ನೀನ್ ಬಂದ್ರೆ ಹೋಯ್ತೀನಿ, ಇಲ್ಲಾಂದ್ರೆ ಹೋಗಕ್ಕಿಲ್ಲ ಅಷ್ಟೇಯ ಅಂತ ಶಂಕರ ಹೇಳ್ತಿರ್ತಾನೆ. ಆಯ್ತು, ನೀನ್ ಹೇಳ್ದಂಗೆನೆ ನಾನು ನಿನ್ ಕೂಟ ಬರ್ತೀನಿ, ಏನೇನ್ ಬೇಕು ಎಲ್ಲಾನು ತಗೊಂಡು ಹೊರಡೋಣ ನಡಿ ಅಂತ ಶಿವರುದ್ರಪ್ಪನವ್ರು ಹೇಳ್ತಾರೆ. ಆಯ್ತು, ಪ್ಯಾಕಿಂಗ್ ಮಾಡ್ಕತೀನಿ ಬಿಡು ಅಂತ ಹೇಳಿ ಶಂಕರ ಅಲ್ಲಿಂದ ಹೋಗ್ತಾನೆ. ನಾನು ಹೇಳಿದ್ ನಿಮ್ಗೆ ಅರ್ಥ ಆಯ್ತಲ್ವೇ, ನೀವು ಅವನ್ ಜೊತೆ ಹೋಗ್ ಬಂದ್ಬಿಡಿ, ನಾನು ರುದ್ರ ಇಲ್ಲಿ ನೋಡ್ಕತೀವಿ ಅಂತ ಪಾರ್ವತಿ ಶಿವರುದ್ರಪ್ಪನವ್ರಿಗೆ ಹೇಳ್ತಾಳೆ. ಈ ಕಡೆ ರುದ್ರ ಸುನಂದ ಪ್ರಜ್ಞೆ ತಪ್ಪಿರೋದ್ನ ನೋಡಿ ಖುಷಿಯಲ್ಲಿ ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ನೆಕ್ಸ್ಟ್ ಸೀನಲ್ಲಿ ಆದಿ ಐಶ್ವರ್ಯ ಅವ್ರಂತ ಕೂಕೊಂಡ್ ಬರ್ತಾನೆ. ಏನ್ಲ ಬೆಳ್ಳುಳ್ಳಿ, ಏನಾಯ್ತ್ಲಾ, ಯಾಕ್ಲ ಹಂಗ್ ಕೂಗ್ತಾ ಇದೀಯಾ ಅಂತ ಐಶು ಕೇಳ್ತಾಳೆ. ಎಲ್ಲೋಗಿದ್ರಿ ಇಷ್ಟೊತ್ತು, ನಾನ್ ನಿಮ್ಗೋಸ್ಕರ ಅವಾಗಿಂದ ಕಾಯ್ತಾ ಇದ್ದೆ ಅಂತ ಆದಿ ಹೇಳ್ತಾನೆ. ಏನು, ನೀನು ನನ್ಗೋಸ್ಕರ ಕಾಯ್ತಾ ಇದ್ದ? ಪರವಾಗಿಲ್ವೇ, ನಾನ್ ಬೆಳ್ಳುಳ್ಳಿನೂ ನನ್ಗೋಸ್ಕರ ಕಾಯ್ತಾನೆ ಅಂತ ಆಯ್ತು. ಏನ್ಲ ಬೆಳ್ಳುಳ್ಳಿ ವಿಶೇಷ ಅಂತ ಐಶು ಕೇಳ್ತಾಳೆ. ನಿಮ್ಮನ್ ಕಾಯಕ್ಕೆ ವಿಶೇಷ ಬೇರೆ ಇರ್ಬೇಕಾ ಅಂತ ಆದಿ ಹೇಳ್ತಾನೆ. ಅದ್ ಸರಿ, ನೀನ್ ನನ್ನ ಕಾಯ್ತೀನಂತ ಹೇಳೋದೇ ನಂಗ್ ದೊಡ್ಡ ವಿಶೇಷ, ಏನ್ ಸಮಾಚಾರ, ಏನಾದ್ರೂ ಬೇಕಿತ್ತ ನಿಂಗೆ ಅಂತ ಐಶು ಕೇಳ್ತಾಳೆ. ನಾನ್ ನಿಮ್ಗೆ ಏನೋ ಕೊಡ್ಬೇಕಿತ್ತು ಅಂತ ಆದಿ ಹೇಳ್ತಾನೆ. ಏನ್ಲ ಕೊಡ್ತಾ ಇದೀಯಾ, ಏನ್ಲ ಬೆಳ್ಳುಳ್ಳಿ ಅದು, ಇರು ಇರು ಇರು, ಹಾಗೆ ಕೊಡ್ಬೇಡ, ನಾನ್ ಕಣ್ಮುಚ್ಕತೀನಿ, ನೀನ್ ನನ್ ಕೊಟ್ಬಿಡು, ಈ ಪಿಕ್ಚರ್ನಾಗೆಲ್ಲ ತೋರಿಸ್ತಾರಲ್ಲ ಸರ್ಪ್ರೈಸ್ ಹಂಗ್ ಕೊಡು ಅಂತ ಐಶು ಕೇಳ್ತಾಳೆ. ಓ, ನೀವೊಬ್ರು ಸಿಕ್ಕಾಬಟ್ಟೆ ಫಿಲ್ಮಿ, ಸರಿ ಆಯ್ತು ಕಣ್ಮುಚ್ಕೊಳ್ಳಿ ಕೊಡ್ತೀನಿ ಅಂತ ಆದಿ ಹೇಳ್ತಾಳೆ. ಐಸು ಕಣ್ಮುಚ್ಕೊಂಡು ಮುತ್ ಕೊಡ್ತಾನಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾಳೆ. ಆದಿ ಹೋಗಿ ಸೀರೆ ತಗೊಂಡ್ ಬಂದು ಅವಳ ಮುಂದೆ ಇಡ್ತಾನೆ. ಐಶ್ವರ್ಯ ಅವ್ರೆ ಇವಾಗ ಕಣ್ಬಿಡಿ ಅಂತ ಆದಿ ಹೇಳ್ತಾನೆ. ಐಸು ಸೀರೆ ನೋಡಿ ತುಂಬಾನೇ ಖುಷಿಯಾಗಿ, ಬೆಳ್ಳುಳ್ಳಿ ಇದು ನನ್ಗೇನ್ಲಾ ಅಂತ ಕೇಳ್ತಾಳೆ. ಅಲ್ಲ, ನಮ್ಮ ಅಜ್ಜಿಗೆ ಈ ಸೀರೆ ನಿಮ್ಗೇನೆ ಐಶ್ವರ್ಯ ಅವ್ರೆ ಅಂತ ಆದಿ ಹೇಳ್ತಾನೆ. ಅದನ್ ಕೇಳಿ ಐಶು ತುಂಬಾನೇ ಖುಷಿ ಆಗುತ್ತೆ. ಯಾವಾಗ್ಲೂ ನೀವು ನನ್ಗೆ ಸರ್ಪ್ರೈಸೇ ಕೊಡಲ್ಲ, ನೀವು ವೇಸ್ಟ್ ಬಡಿ ಅಂತೆಲ್ಲ ಹೇಳ್ತಾ ಇದ್ರಲ್ಲ, ಈಗ ನೋಡಿ ಇಷ್ಟ ಆಯ್ತಾ ನಿಮ್ಗೆ ಅಂತ ಆದಿ ಹೇಳ್ತಾಳೆ. ಐಶ್ವರ್ಯ ಸೀರೆನ ಹೆಗಲ್ ಮೇಲೆಲ್ಲ ಹಾಕೊಂಡ್ ನೋಡಿ, ಬೋಪ ಸೌಂದಾಗೈತೆ ಕಣ್ಲಾ, ನನ್ಗೆ ಏಟ್ ಚೆನ್ನಾಗ್ ಕಾಣಿಸ್ತೈತಲ್ವಾ, ಅಲ್ಲ ಕಡ್ಲ ಬೆಳ್ಳುಳ್ಳಿ, ಇವಾಗ ಯಾಕೆ ಇದನ್ನೆಲ್ಲ ತಗೋಬರಕ್ ಹೋದೆ, ಇದಕ್ಕೆಲ್ಲಾ ದುಡ್ಡು ಅಂತ ಐಶು ಕೇಳ್ತಾಳೆ. ದುಡ್ಡಿನ ಬಗ್ಗೆ ಎಲ್ಲ ಯಾಕೆ ಯೋಚನೆ ನಿಮ್ಗೆ ಅಂತ ಆದಿ ಕೇಳ್ತಾಳೆ. ಅದು ಸರಿ ಅನ್ನು ಬೆಳ್ಳುಳ್ಳಿ, thanks ಕಣ್ಲಾ ಅಂತ ಹೇಳಿ ಐಶು ತುಂಬಾನೇ ಖುಷಿಯಾಗಿರ್ತಾಳೆ. ನೆಕ್ಸ್ಟ್ ಸೀನ್ ನಲ್ಲಿ ರುದ್ರ ತುಂಬಾನೇ ಕುಡ್ಕೊಂಡು ಈಚೆ ಯಾರಾದ್ರೂ ಇದಾರ ಅಂತ ಬಂದ್ ನೋಡಿ ಮತ್ತೆ ರೂಮ್ ಒಳಗಡೆ ಹೋಗ್ತಾನೆ. ಅದನ್ನೆಲ್ಲ ಅಜ್ಜಿ ನೀರ್ ಕುಡಿಯಕ್ಕೆ ಅಂತ ಬಂದು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಹಾಗೆ ರೂಮಿಗೆ ಹೋದವನು ಸುನಂದನ್ನ ಹೆಗಲ್ ಮೇಲೆ ಹಾಕೊಂಡು ಓದ್ಕೊಂಡ್ ಹೋಗ್ತಾ ಇರ್ತಾನೆ. ಅದನ್ನೆಲ್ಲ ಅಜ್ಜಿ ಅಲ್ಲೇ ನಿಂತ್ಕೊಂಡು ನೋಡಿ ಫಾಲೋ ಮಾಡ್ತಾರೆ. ತಿಂದು ಹಂದಿ ತರ ಆಗೋಳೆ, ಎತ್ಕೊಂಡ್ ಬರಕ್ಕೆ ಆಗ್ತಾ ಇಲ್ಲ ಅಂತ ಒತ್ಕೊಂಡ್ ಬಂದು ಅಲ್ಲೊಂದ್ ಕಡೆ ಹಾಕ್ತಾನೆ. ಸುನಂದನ ನೋಡಿ ಜೋರಾಗಿ ನಗ್ತಾ, ನನ್ ಕೈನಾಗೆ ಮೆರ್ಸ್ಕೊಬಿಟ್ಟೆ ಕಣಮಿ ನೀನು, ಅದನ್ನು ಎತ್ತಾಡ್ಸ್ಕೊಂಡ್ ಮೆರ್ಸ್ಕೊಬಿಟ್ಟೆ, ಮಹಾರಾಣಿ ಮಹಾರಾಣಿ ತರ ಮೆರವಣಿಗೆ ಮಾಡಿಸ್ಕೊಂಡ್ ಕರ್ಕ ಬಂದಿವ್ ನಿನ್ನ, ಅದುವೇ ನೇರ ಸ್ವರ್ಗಕ್ಕೆ ಕಳಿಸ್ಬಿಡುಮ ಅಂತ. ಎಷ್ಟು ಜನ ಎಂಡ್ರಿಗೆ ಈ ತರ ಒಂದ್ ಭಾಗ್ಯ ಇರ್ತೈತೆ ಹೇಳು ನೀನೆ, ಮಾತಾಡಮಿ ಸುನಂದು, ಎಷ್ಟ್ ಜನಕ್ಕೆ ಈ ತರ ಭಾಗ್ಯ ಇರ್ತದೆ ನೀನೇ ಹೇಳಮ್ಮಿ. ಹ್ಞೂ ಅಂತಿದ್ಯೇನೆ, ನೀನ್ ಮಾತ್ರನೇ ಹ್ಞೂ ಅಂತ ಇದ್ಯಾ ಅಂತ ಹೇಳಿ ಸೈಕೋ ತರ ಒಬ್ಬೊಬ್ನೇ ಮಾತಾಡ್ತಾ ನಿಂತಿರ್ತಾನೆ. ಅದನ್ನೆಲ್ಲ ಅಲ್ಲೇ ನಿಂತ್ಕೊಂಡು ಅಜ್ಜಿ ನೋಡ್ತಾ ಏನು ಹೇಳಕ್ಕಾಗ್ದೆ ಯಾರನ್ನೂ ಕೂಗಾಕಾಗ್ದೆ ಕಣ್ಣೀರಾಗ್ತಾ ಇರ್ತಾರೆ. ಕಡೆಗುವೆ ನಿನ್ ಸತಿ ಸಾವಿತ್ರಿ ಅಂತ ಪ್ರೂವ್ ಮಾಡ್ಬಿಟ್ಟೆ. ಅಡಿ ನಿನ್ನ ತಗೊಂಡೋಗಿ ನೇರವಾಗಿ ಹೊಂಡಕ್ ಹಾಕ್ಬಿಟ್ಟು ಆಮೇಕೆ ನಾನು ನನ್ ಗ್ರೀಸ್ಮಿ ಜೊತೆ ಚೆಲಿತು ಚೆಲಿತು ಪಾಯಸ ಚೆಲಿತು ಅಂತ ಅಂತ ಡ್ಯಾನ್ಸ್ ಆಡ್ಕೊಂಡ್ ಇರ್ತೀನಿ, ನಡಿ ನಡಿ ಹೋಗುಮ ಟೈಮ್ ಆಯ್ತು ಅಂತ ಹೇಳಿ ಅಲ್ಲೇ ಇರೋ ಒಂದ್ ಬಾಕ್ಸ್ಗೆ ಸುನಂದನ ಹೆಣನ ಹಾಕೊಂಡು, ಸುನಂದು ಈ ಬಾಕ್ಸು ನಿಂಗೆ ಮಾಡ್ಸಿರೋ ತರ ಐತೆ, ಅಲ್ಲಿ ಫುಲ್ ಹಗ್ಗ ಎಲ್ಲ ಕಟ್ಟಿ ಎಳ್ಕೊಂಡ್ ಹೋಗ್ತಾ ಇರ್ತಾನೆ. ಅಜ್ಜಿ ಹಿಂದೆನೆ ಬರ್ತಾರೆ. ಏನೇ ಸುನಂದ ನಾನ್ ಕಾಣ್ತೀವ್ನ ನಿಂಗೆ, ನಾನ್ ಹಿಂಗ್ ಕಾಣಕ್ಕಿಲ್ಲ ಅಂತ ಹೇಳಿ ರುದ್ರ ಹುಚ್ಚನ್ ತರ ಆಡ್ತಾ ಇರ್ತಾನೆ. ನೆಕ್ಸ್ಟ್ ಸೀನಲ್ಲಿ ಗೌರಿಗೆ ಏನೋ ಕನ್ಸ್ ಬೀಳ್ತಾ ಇರತ್ತೆ ಕೆಟ್ಟದಾಗಿ. ಪ್ಲೀಸ್ ಅಕ್ಕ ಎದ್ದೇಳಿ, ಅಕ್ಕ ಅಕ್ಕ ಎದ್ದೇಳಿ, ಯಾಕೆ ಈ ತರ ಮಲ್ಗಿದೀರಾ ಎದ್ದೇಳಿ ಅಂತ ಹೇಳಿ ಜೋರಾಗಿ ಕಿರ್ಚ್ಕೊಂಡು ಎದ್ದೇಳ್ತಾಳೆ ಗೌರಿ. ನನ್ಗೆ ಯಾಕೆ ಈ ತರ ಕನ್ಸ್ ಬೀಳ್ತು, ಯಾಕೆ ಈ ತರ ಆಗ್ತಾ ಇದೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲ ಇಲ್ಲಿ ಏನೋ ಆಗಿದೆ, ಇಲ್ಲಿ ಏನೋ ಸರಿ ಇಲ್ಲ, ನಂಗೆ ಯಾಕೆ ಇಷ್ಟು ಸಂಕಟ ಆಗ್ತಾ ಇದೆ, ಸುನಂದ ಅಕ್ಕಂಗೇನಾದ್ರೂ ಆಗಿದೆಯಾ ಅಂತ ಯೋಚಿಸ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಹೊರಗಡೆಯಿಂದ ಏನೋ ಸೌಂಡ್ ಆಗ್ತಾ ಇರತ್ತೆ. ಹಾಗೆ ಎಳ್ಕೊಂಡೋಗಿ ಸುಸ್ತಾಗಿ ಅದ್ರ ಮೇಲೇನೆ ಬಾಕ್ಸ್ ಮೇಲೇನೆ ಮಲ್ಗಿರ್ತಾನೆ ರುದ್ರ. ಬದುಕಿರೋ ತನಕ ನಿನ್ ಗಂಡನೇ ದೇವ್ರು ಅಂತ ಅನ್ಕೊಂಡಿದ್ದಲೆ, ಇದೊಂದ್ಕಿತ ಸ್ವರ್ಗಕ್ಕೆ ಹೋಗ್ಬಿಟ್ಟು ಜೀವನಕ್ಕೆ ದೇವ್ರಾಗ್ಬಿಡು, ನಡಿ ನಾನೇ ಭುಕ್ತಿ ಕೊಡ್ತೀನಿ ನಿಂಗೆ ಅಂತ ಹೇಳಿ ಬಾಕ್ಸ್ ನ ಎಳ್ಕೊಂಡ್ ಬರ್ತಾನೆ ಗುಂಡಿ ತೋಡಿರೋ ಹತ್ರ. ಗುಂಡಿ ಒಳಗಡೆ ಇಳ್ದು ಅದನ್ನ ನೋಡಿ ಕರೆಕ್ಟ್ ಆಗಿ ಫಿಟ್ ಆಗ್ತದೆ, ಕರೆಕ್ಟ್ ಆಗಿ ಗುಂಡಿ ತೋಡಿವ್ ನೀನು ಅಂತ ಹೇಳಿ ನಗ್ತಾ ಇರ್ತಾನೆ. ಆ ಬಾಕ್ಸ್ ನಿಂದ ಸುನಂದನ ಎತ್ತಿ ಬಾಕ್ಸ್ ಮೇಲೆ ಮಲಗಿಸಿ ತುಂಬಾ ಸುಸ್ತಾಗ್ಬಿಟ್ಟೈತೆ, ಸ್ವಲ್ಪ ಎನರ್ಜಿ ಬೇಕು ಅಂತ ಹೇಳಿ ಅಲ್ಲಿರೋ ಬಾಟಲ್ ಹುಡ್ಕಿ ಚೆನ್ನಾಗಿ ಕುಡಿತಾ ಇರ್ತಾನೆ. ಅಲ್ಲಿಗೆ ಆದಿದ್ದಾಗ್ಲಿ ಅಂತ ಹೇಳಿ ಅಜ್ಜಿ ಬರ್ತಾರೆ. ಅಜ್ಜಿನ ನೋಡಿ, ಸುನಂದು ಸತ್ತೋಗಿರೋದ್ ನೀನು, ದೆವ್ವ ಆಗಿರೋದು ಅವ್ವವ್ವ, ಅವ್ವವ್ವ ನೀನ್ ನಿಜವಾಗ್ಲೂ ಬಂದಿದೀಯಾ ಅಂತ ರುದ್ರ ಹೇಳ್ತಿರ್ತಾನೆ. ಅಜ್ಜಿ ಕೆನೆಗೊಂದ್ ಬಾರಿಸ್ತಾರೆ ರುದ್ರಂಗೆ. ಏಯ್ ನೀನ್ ಯಾಕ್ ಬಂದೆ ಇಲ್ಲಿ, ನಿನ್ ಯಾರ್ ಬರಕ್ ಹೇಳ್ದವ್ರು, ಅದು ಅಲ್ದೆ ನನಗೆ ಹೊಡಿತೀಯ ನೀನು, ಹೋಗಿಲ್ಲಿಂದ ಹೋಗ್ತಾ ಇರು ಅಂತ ಹೇಳ್ತಾ ಇರ್ತಾನೆ. ರುದ್ರನ ಜೋರಾಗಿ ತಳ್ಬಿಡ್ತಾರ ಅಜ್ಜಿ. ಅವ್ನ್ ಕೆಳಗಡೆ ಬಿದ್ದಿದ್ದೆ ಎಲ್ಲಾರ್ಗು ವಿಷಯ ಹೇಳಕ್ಕೆ ಅಂತ ಅಜ್ಜಿ ಅಲ್ಲಿಂದ ಹೋಗ್ತಾ ಇರ್ತಾರೆ. ಏಯ್ ನಿಂತ್ಕೊಳ್ಳೆ, ನಿಂತ್ಕೊ ಮುತ್ಕಿ ಅಂತ ಜೋರಾಗಿ ಕಿರಿಚ್ತಾ ಇರೋದು ಗೌರಿ ಕೇಳ್ಸುತ್ತೆ. ಹಾಗೇನೆ ಪಾರ್ವತಿ ಮತ್ತೆ ಗ್ರೀಷ್ಮನ್ಗೂ ಕೇಳಿಸಿ ಅವರು ಕೂಡ ಅಲ್ಲಿಂದ ಓಡ್ ಬರ್ತಾರೆ. ನಿಂತ್ಕೊ ಸುಮ್ಕೆ ಅಂತ ಹೇಳಿ ಅಲ್ಲಿರೋ ಹಗ್ಗನ ತೆಗ್ದು ಅಜ್ಜಿನ ಕಟ್ಟಾಕಕ್ ಹೋಗ್ತಾರೆ. ಒಂದು ಮರದ ಹತ್ರ ತಗೊಂಡೋಗಿ ರುದ್ರ ಅಜ್ಜಿನ ಫುಲ್ಲು ಕೈ ಕಾಲೆಲ್ಲ ಕಟ್ಟಾಕಿ ನಿಲ್ಲಿಸ್ತಾನೆ. ಏನ್ ಇಷ್ಟೊಂದ್ ಸೌಂಡ್ ಆಗ್ತಾ ಇದೆ, ಇಷ್ಟೊತ್ತಲ್ಲಿ ಯಾರೆದ್ದಿರ್ಬೋದು, ಯಾಕೆ ಹೇಳ್ತಾರೆ ಇಷ್ಟೊತ್ತಲ್ಲಿ, ಏನ್ ಆಗ್ತಿದೆ ಅಂತಾನೆ ಗೊತ್ತಾಗ್ತಾ ಇಲ್ವಾ ಅಂತ ಗೌರಿ ಅನ್ಕೊಳ್ತಾ ಇರ್ತಾಳೆ. ಅಜ್ಜಿ ಜೋರಾಗಿ ಕಿರಿಚ್ತಾ ಇರ್ತಾರೆ. ಏಯ್ ಸೌಂಡ್ ಮಾಡ್ಬೇಡ, ಸುಮ್ನೆ ನಿಂತ್ಕೊ ಅಂತ ಹೇಳಿ ಕೈ ಕಾಲೆಲ್ಲ ಕಟ್ಟಾಕಿರ್ತಾನೆ ರುದ್ರ. ಅಜ್ಜಿ ಜೋರ್ ಅಂದ್ರೆ ಜೋರಾಗಿ ಅರಿಸ್ತಾ ಇರ್ತಾರೆ. ಗೌರಿಗ್ ಅದೆಲ್ಲ ಕೇಳಿ ತುಂಬಾನೇ ಡೌಟ್ ಬರುತ್ತೆ. ಇಲ್ಲ ಇಲ್ಲಿ ಏನೋ ನಡೀತಾ ಇದೆ, ನಾನು ಹೋಗ್ ನೋಡ್ಬೇಕಂತ ಗೌರಿ ಅನ್ಕೊಂತಾ ಇರ್ತಾಳೆ. ಸೈಲೆಂಟ್ ಆಗಿರ್ಬೇಕು, ಇಲ್ಲಾಂದ್ರೆ ನಿನ್ನೂ ಸಾಯಿಸ್ಬಿಡ್ತೀನಿ ಸುನಂದ ತರನೇ, ಸುಮ್ಕೆ ಇರು, ನಾನು ಏನು ಮಾಡಕ್ಕಿಲ್ಲ ನಿಂಗೆ ಅಂತ ರುದ್ರ ಹೇಳ್ತಾ ಇರ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ನಾಳಿನ ಪ್ರೊಮೋ ಸಂಚಿಕೆಯಲ್ಲಿ ಗ್ರೀಷ್ಮ ಎಲ್ಲಾ ಕಡೆ ಸುನಂದನ ಹುಡುಕಿ, ಅತ್ತೆ ಸುನಂದಕ್ಕ ಎಲ್ಲಿನೂ ಕಾಣಿಸ್ತಾ ಇಲ್ಲ, ಎಲ್ಲೋದ್ರು ಅಂತ ಕೇಳ್ತಾಳೆ. ಗ್ರೀಷ್ಮ ಎಲ್ಲ ಕಡೆ ಕರೆಕ್ಟ್ ಆಗಿ ಹುಡುಕ್ತಾ ಅಂತ ಗೌರಿ ಕೇಳ್ತಾಳೆ. ಅಕ್ಕ ನಾನು ಇಡೀ ಮನೆಯೆಲ್ಲ ಹುಡುಕಿದೀನಿ, ಎಲ್ಲೂ ಸುನಂದ ಅಕ್ಕ ಇಲ್ಲ ಅಂತ ಗ್ರೀಷ್ಮ ಹೇಳ್ತಾಳೆ. ಅದನ್ನೆಲ್ಲ ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ. ಅಲ್ಲ ಕಣಮಿ, ಸುನಂದ ನಿನ್ನೆ ರಾತ್ರಿ ಅವಳ ತವ್ರ ಮನೆಗೆ ಹೋಗ್ಲಿಲ್ವೇ, ಇವಾಗ ಬಂದು ನೀನು ಸುನಂದ ಇಲ್ಲ ಅಂತ ಕೇಳ್ತಾ ಇದೆಯಲ್ಲ ಅಂತ ಪಾರ್ವತಿ ಹೇಳ್ತಾರೆ. ಏನು ನಿನ್ನೆ ರಾತ್ರಿನೇ ಹೋದ್ರ, ಅದೇಗೆ ನಮ್ ಯಾರಿಗೂ ಹೇಳ್ತೇನೆ, ಇಲ್ಲಿ ಏನೋ ನಡೀತಾ ಇದೆ ಅಂತ ನಂಗೆ ಡೌಟ್ ಬರ್ತಾ ಇದೆ, ಇವತ್ತೊಂದಿನ ಹಬ್ಬ ಮುಗಿಸ್ಕೊಂಡ್ ಕಳ್ಸಿದ್ರೆ ಆಗ್ತಾ ಇರ್ಲಿಲ್ವಾ ಅಂತ ಗೌರಿ ಹೇಳ್ತಾಳೆ. ಏ ಅಷ್ಟೊಂದೆಲ್ಲ ಕಾಯಕ್ ಆಗ್ತಾ ಇರ್ಲಿಲ್ಲ, ಅದಕ್ಕೆ ನೆನ್ನೆ ರಾತ್ರಿನೇ ನಾನು ಮುಗಿಸ್ಬಿಟ್ಟೆ ಅಂತ ರುದ್ರ ಹೇಳ್ತಾನೆ. ರುದ್ರ ಹೇಳಿದ್ನ ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ, ಹಾಗೇನೆ ಡೌಟ್ ಕೂಡ ಬರುತ್ತೆ. ಕೊನೆಗೂ ಅಜ್ಜಿಗೆ ಮಾತ್ ಬಂದು, ಗೌರಿ ಅಂತ ಜೋರಾಗಿ ಕೂಗ್ತಾರೆ. ಅದನ್ನ ಕೇಳಿ ಗೌರಿಗೆ ತುಂಬಾನೇ ಗಾಬರಿಯಾಗಿ ದೊಣ್ಣೆ ತಗೊಂಡು ಸುನಂದ ಮತ್ತೆ ರುದ್ರ ಇರೋ ಜಾಗಕ್ಕೆ ಬರ್ತಾರೆ. ಅಲ್ಲಿಗೆ ಪ್ರೋಮೋ ಸಂಚಿಕೆ ಕೂಡ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.